Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ಈ ಬಾರಿಯ ಜಂಬೂ ಸವಾರಿ ಅಂದ್ರೆ ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿ ಬಹಳ ಅದ್ಭುತವಾಗಿ, ಬಹಳ ಯಶಸ್ವಿಯಾಗಿ, ಅತಿ ವಿಜೃಂಭಣೆಯಿಂದ ನಡೆದಿತ್ತು. ಆದ್ರೂ ಕೂಡ ಅದೇನೋ ಹೇಳ್ತಾರಲ್ಲ, ಅದ್ ಯಾರ್ದೋ ಏನಾದ್ರೂ ಸ್ವಲ್ಪ ದೃಷ್ಟಿ ಬಿದ್ದ್ಬಿಡ್ತೋ ಏನೋ ಗೊತ್ತಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಎಡವಟ್ಟುಗಳು ಆಗ್ತಾನೆ ಇರುತ್ತೆ. ಅಂದ ಹಾಗೆ ನೋಡಿ, ಆನೆಗಳ ಒಂದು ತಾಲೀಮ್ ಇರ್ಬೋದು ಅಥವಾ ಆನೆಗಳು ನಮ್ಮ ಮನುಷ್ಯರನ್ನ ನೋಡಿದಾಗ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ, ಎಷ್ಟು ಚಂದಾಗಿ ಅದು ಆ ಸೊಂಟಲೆತ್ತಿ ನಮಸ್ಕರಿಸುತ್ತೆ, ಸಲ್ಯೂಟ್ ಮಾಡುತ್ತೆ, ಇದೆಲ್ಲದಕ್ಕೂ ಕೂಡ ಅಂದ್ರೆ ಈ ಒಂದು ಟ್ರೈನಿಂಗ್ಗೆ ಈ ಒಂದು ತರಬೇತಿಯನ್ನು ಕೊಡ್ತಾರಲ್ಲ, ಇದಕ್ಕೆಲ್ಲವೂ ಕಾರಣನೇ ಒಂದು ಕಡೆ ಮಾವುತ ಅಂತ ಹೇಳಬಹುದು. ಕಾರಣ ಏನು ಅಂತಂದ್ರೆ ದಿನನಿತ್ಯ ಅವರು ಅವ್ರ ಜೊತೆ ಟೈಮ್ ಕಳೀತಾರೆ, ಅದರ ಜೊತೆಗೆ ಆನೆಗಳು ಹೇಗೆ ವರ್ತಿಸ್ಕೊಳ್ಳುತ್ತೆ ಅಥವಾ ಹೇಗೆ ಜನರ ಜೊತೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಎಲ್ಲವೂ ಕೂಡ ಡಿಪೆಂಡ್ ಆಗೋದು ಒಂದು ಕಡೆ ಮಾವುತರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಕಾರಣ ಏನು ಅಂತಂದ್ರೆ ಅವ್ರು ಹೇಗೆ ಹೇಳುತ್ತೋ ಆ ಎಲ್ಲ ಮಾತನ್ನ ಕೇಳುತ್ತೆ ಆನೆಗಳು. ಅದ್ರಲ್ಲೂ ಕೂಡ ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಈ ಒಂದು ಅದ್ಭುತ ಕ್ಷಣಕ್ಕೆ ಅಂದ್ರೆ ಐತಿಹಾಸಿಕ ಕ್ಷಣಕ್ಕೆ ಇಲ್ಲಿ ಲಕ್ಷಾಂತರ ಜನ ಸಾಕ್ಷಿಯಾದ್ರು. ಅಂತಹ ಅದ್ಭುತವಾದಂತಹ ಮೈಸೂರು ದಸರಾ, ಅದರಲ್ಲೂ ಕೂಡ ಜಂಬೂ ಸವಾರಿ ವಿಶೇಷವಾಗಿ ನಮ್ಮ ನಾಡಿಗೆ ಬಂದಿದ್ದಂತಹ ಎಲ್ಲಾ ಆನೆಗಳು ಸೇರಿ ಈ ಒಂದು ಕ್ಯಾಪ್ಟನ್ ಅಭಿಮನ್ಯು ಅವರ ತಂಡ ಏನಿತ್ತು ಅದ್ಭುತವಾಗಿ ಈ ಬಾರಿಯ ಜಂಬೂ ಸವಾರಿಯನ್ನ ನಡೆಸ್ಕೊಳ್ತು. ಆದ್ರೂ ಕೂಡ ಈ ಬಾರಿ ಒಂದು ಕಡೆ ಸ್ವಲ್ಪ ಬೇಸರ ಆಗಿದೆ ಅಂತೆ. ಏನು ಅಂತ ಹೇಳಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೈಸೂರು ದಸರಾ ಜಂಬೂ ಸವಾರಿ ಯಶಸ್ವಿಯಾಗಿ ಗೊಳಿಸಿದಂತಹ ಹದಿನಾಲ್ಕು ಆನೆಗಳಿಗೆ ಭಾನುವಾರ ಭಾವಪೂರ್ಣ ಬೀಳ್ಕೊಡುಗೆ ಮಾಡಲಾಯಿತು. ಆದ್ರೆ ಆನೆಗಳು ನಾಡಿನಿಂದ ಕಾಡಿಗೆ ಮರಳಿದ್ವು. ಮಾವುತರಿಗೆ ಗೌರವಧನ ನೀಡದ ಕಾರಣ ಬೇಸರ ಮೂಡಿದೆ. ಅರಮನೆ ಮಂಡಳಿ ನೇರ ವರ್ಗಾವಣೆಗೆ ಕ್ರಮ ಕೈಗೊಂಡಿತ್ತು. ಭೀಮಾ ಆನೆ ಜನರ ಮನಗೆದ್ದಿತ್ತು. ಇನ್ನು ಹೇಮಾವತಿ ಲಾರಿ ಏರಲು ಹಿಂದೆ ಇಟ್ಟು ಹಾಕಿದ್ಲಂತೆ. ಇನ್ನು ಮೈಸೂರಿನ ಜನತೆ ಆನೆಗಳಿಗೆ ಭಾವುಕ ವಿದಾಯ ಹೇಳಿದ್ದಾರೆ. ಎರಡು ತಿಂಗಳ ವಾಸ್ತವ್ಯದ ನಂತರ ಆನೆಗಳು ತಮ್ಮ ಶಿಬಿರಗಳಿಗೆ ತೆರಳಿದ್ವು. ಇನ್ನು ಕಾಡಿನಿಂದ ನಾಡಿಗೆ ಆಗಮಿಸಿ ಎರಡು ತಿಂಗಳು ಮೈಸೂರಿನ ಅರಮನೆಯ ಆವರಣದಲ್ಲಿ ವಾಸ್ತವ್ಯ ಹೂಡಿ ಜಂಬೂ ಸವಾರಿಯನ್ನ ಯಶಸ್ವಿಯಾಗಿ ಗೊಳಿಸಿದಂತಹ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳ ಗಜಪಡೆಗೆ ಭಾನುವಾರ ಭಾವಪೂರ್ಣವಾಗಿ ಬೀಳ್ಕೊಡುಗೆ ಮಾಡಲಾಯಿತು. ಇನ್ನು ಆನೆಗಳು ಒಲ್ಲದ ಮನಸ್ಸಿನಿಂದಲೇ ಕಾಡಿನತ್ತ ಪಯಣಿಸಿದ್ವು. ಈ ನಡುವೆ ಗೌರವಧನ ಇಲ್ಲದೆ ಮಾವುತರು ಬರಿಗೈಯಲ್ಲಿಯೇ ಬೇಸರದಿಂದ ಕಾಡಿಗೆ ಹೋಗಿದ್ದಾರೆ. ನಾಡಿಗೆ ಆಗಮಿಸಿದಂತಹ ದಸರಾ ಆನೆಗಳು ಅರವತ್ತು ದಿನ ಮೈಸೂರಿನಲ್ಲಿ ಉಳಿದು ಶಿಸ್ತಿನಿಂದ ದಿನನಿತ್ಯ ಬೆಳಗ್ಗೆ ಸಂಜೆ ತಾಲೀಮು ನಡೆಸಿ ನಾಡು ಮೆಚ್ಚುವಂತಹ ರೀತಿ ಸ್ವಲ್ಪವೂ ವ್ಯತ್ಯಾಸವನ್ನ ಆಗದಂತೆ ಜಂಬೂ ಸವಾರಿಯನ್ನ ಯಶಸ್ವಿಯಾಗಿ ನಡೆಸಿದವೆ. ಆದ್ರೆ ಇಲ್ಲಿ ಒಂದು ವಿಚಾರ ನಾವು ಗಮನ ಕೊಡ್ಬೇಕಾಗತ್ತೆ. ಏನು ಅಂತಂದ್ರೆ ಮಾವುತರಿಗೆ ಗೌರವಧನ ಅಂತ ಪ್ರತಿ ವರ್ಷವೂ ಕೊಡ್ತಾರೆ. ಆದ್ರೆ ಈ ವರ್ಷ ಗೌರವಧನವೇ ಸಿಕ್ಲಿಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅರಮನೆ ಮಂಡಳಿಯಿಂದ ಜಂಬೂ ಸವಾರಿಯಲ್ಲಿ ಭಾಗವಹಿಸಿದಂತಹ ಮಾವುತರು ಕಾವಾಡಿಗಳಿಗೆ ಗೌರವಧನ ನೀಡೋದು ವಾಡಿಕೆ. ಕಳೆದ ವರ್ಷ ಐದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿ ಹದಿನೈದು ಸಾವಿರ ರೂಪಾಯಿ ನೀಡಲಾಗಿತ್ತು. ಆದ್ರೆ ಈ ಬಾರಿ ಯಾವುದೇ ಗೌರವಧನ ನೀಡದೆ ಬರಿಗೈಯಲ್ಲಿ ಕಳಿಸಲಾಗಿದೆ. ರಾಜವಂಶಸ್ಥೆ ಶ್ರುತಿ ಅವರು ನೀಡಿದಂತಹ ಗೌರವಧನ ಬಿಟ್ರೆ ಮಂಡಳಿಯಿಂದ ಏನೂ ಕೂಡ ಸಿಗ್ಲಿಲ್ಲ. ಇದರಿಂದ ಮಾವುತರು, ಕಾವಾಡಿಗಳು ಬೇಸರಗೊಂಡಿದ್ದಾರೆ. ದಸರಾ ಯಶಸ್ವಿಗೊಳಿಸಿದ ನಮಗೆ ಈ ರೀತಿ ಮಾಡೋದು ಸರಿಯಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ಕೊಡ್ಬೇಕಾಗಿತ್ತು, ಏನೂ ಕೊಡದೆ ಅಪಮಾನ ಮಾಡ್ತಿದ್ದಾರೆ. ಮುಂದಿನ ವರ್ಷ ಇವರೇ ಬೇಕಾದ್ರೆ ಜಂಬೂ ಸವಾರಿ ಮಾಡ್ಕೊಳ್ಳಿ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಡಿಸಿಎಫ್ ಪ್ರಭುಗೌಡ ಮಾವುತರನ್ನ ಸಮಾಧಾನ ಮಾಡಿ ವಾಪಸ್ ಕಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಮೈಸೂರು ದಸರಾ ಪ್ರಯುಕ್ತ ಅರಮನೆ ಆವರಣದಲ್ಲಿ ಬೀಡು ಬಿಟ್ಟಿದ್ದಂತ ಆನೆ ಮಾವುತರು ಮತ್ತು ಕಾವಾಡಿಗಳಿಗೆ ನಗದು ರೂಪದಲ್ಲಿ ಗೌರವಧನ ನೀಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಡಿಸಿಎಫ್ ಭಾನುವಾರ ಬೆಳಗ್ಗೆ ಮಾವುತರು ಮತ್ತು ಕಾವಾಡಿಗಳ ವಿವರದ ಪಟ್ಟಿಯನ್ನ ವಿಳಂಬವಾಗಿ ನೀಡಿದ್ದಾರೆ. ಬ್ಯಾಂಕ್ ರಜೆ ಇದ್ದಂತಹ ಕಾರಣ ಹಣ ಡ್ರಾ ಮಾಡಲು ಸಾಧ್ಯವೇ ಆಗಲಿಲ್ಲ. ಹಾಗಾಗಿ ಅವರವರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಗೌರವಧನವನ್ನ ಟ್ರಾನ್ಸ್ಫರ್ ಮಾಡಲಾಗುತ್ತೆ ಅಂತ ಹೇಳಿ ಅರಮನೆ ಮಂಡಳಿ ನಿರ್ದೇಶಕ ಸುಬ್ರಹ್ಮಣ್ಯ ಪ್ರಕಟಣೆಯಲ್ಲಿ ತಿಳಿಸಿದ್ರು. ಇನ್ನು ನಾನಾ ಶಿಬಿರಗಳಿಂದ ಬಂದಂತಹ ಆನೆ ಮಾವುತರು, ಕಾವಾಡಿಗಳು ಹಾಗೂ ಅವರ ಕುಟುಂಬದವರೆಲ್ಲರೂ ಕೂಡ ಎರಡು ತಿಂಗಳ ಕಾಲ ತಾವು ಕಳೆದಂತಹ ಕಾಲವನ್ನ ನೆನೆಯುತ್ತಾ ಭಾವುಕರಾದ್ರು. ನಿತ್ಯವೂ ಮುಂಜಾನೆ ತಾಲೀಮಿನಲ್ಲಿ ಎದುರಾಗ್ತಾ ಇದ್ದಂತಹ ಆನೆಗಳು ನಾಳೆಯಿಂದ ನಗರದಲ್ಲಿ ಇರೋದಿಲ್ಲ ಅಂತ ಹೇಳಿ ಮನದಲ್ಲಿಯೇ ನೆನೆದುಕೊಂಡು ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು ಹಾಗೂ ಏಕಲವ್ಯ ಆನೆಗಳು ಹೊರಡುವಾಗ ಜನರು ಅವುಗಳ ಹೆಸರಿಡಿದು ಕೂಗ್ತಾ ಇದ್ರು. ನಂತರ ಎಲ್ಲಾ ಆನೆಗಳನ್ನ ಲಾರಿಗೆ ಹತ್ತಿಸಿ ಆಯಾ ಆನೆಗಳ ಶಿಬಿರಗಳಿಗೆ ಕಳಿಸಲಾಯಿತು. ಇನ್ನು ಅರಮನೆ ಆವರಣದಿಂದ ಹೊರಟಂತಹ ಆನೆಗಳಿಗೆ ಮೈಸೂರಿನ ಜನತೆ ಭಾವನಾತ್ಮಕ ವಿದಾಯವನ್ನ ಹೇಳಿದ್ದಾರೆ. ಇನ್ನು ರಸ್ತೆಯಲ್ಲಿದ್ದವರು ಕೈಬೀಸಿ ಆನೆಗಳಿಗೆ ಅಭಿನಂದನೆ ಸಲ್ಲಿಸಿದ್ರು. ಆದ್ರೂ ಕೂಡ ಈ ಒಂದು ಆನೆಗಳ ವಿಚಾರ ಬಂದ್ರೆ ಭೀಮಾ ಆನೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು. ಇಪ್ಪತ್ತೈದನೇ ವಯಸ್ಸಿನಲ್ಲಿ ಅತಿ ಹೆಚ್ಚಾಗಿ ಫ್ಯಾನ್ ಫಾಲೋವರ್ಸ್ ನ ಹೊಂದಿರುವಂತಹ ಆನೆ ಅಂದ್ರೆ ಅದು ಭೀಮಾ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಂತಹ ಭೀಮಾ ತನ್ನ ಮಾನವ ಸ್ನೇಹಿ ಗುಣದಿಂದಲೇ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾನೆ. ಇದು ಭಾನುವಾರ ಆತನನ್ನ ಕಾಡಿಗೆ ಬೀಳ್ಕೊಡುವ ಸಂದರ್ಭದಲ್ಲಿ ಮತ್ತೊಮ್ಮೆ ಸಾಬೀತಾಗಿದೆ. ಜನರು ಭೀಮಾ ಭೀಮಾ ಅಂತ ಕೂಗ್ತಾ ಇದ್ದಂತೆ ಕೂಗಿದವರ ಕಡೆಗೆ ತಿರುಗಿ ಸೊಂಡಲೆತ್ತಿ ನಮಿಸುವ ಆತನ ಗುಣ ಎಲ್ಲರ ಮೆಚ್ಚುಗೆ ಗಳಿಸಿತ್ತು. ಇನ್ನು ಮೈಸೂರಿನ ಜನರಿಗೆ ಭೀಮಾ ಅಂದ್ರೆ ವಿಶೇಷ ಬಾಂಧವ್ಯ. ಹಾಗಾಗಿ ಆತನನ್ನ ನೋವಿನಿಂದಲೇ ಜನರು ಕಾಡಿಗೆ ವಾಪಸ್ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಕಡೆಯ ದಿನವಾದ್ರೂ ಕೂಡ ಆನೆಗಳನ್ನ ನೋಡ್ಬೇಕು ಅನ್ನೋ ಭಾವನೆಯಿಂದ, ಆಸೆಯಿಂದ ಸಾಕಷ್ಟು ಮಂದಿ ಬೆಳಗ್ಗೆಯೇ ಆನೆ ಶಿಬಿರಕ್ಕೆ ಬಂದು ಆಗಮಿಸಿದ್ರು. ಕೆಲವರು ಆನೆಯ ಬಳಿ ನಿಂತು ಫೋಟೋಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಹಿರಿಯರು ಕಿರಿಯರು ಎನ್ನದೆ ಸಾವಿರಾರು ಜನರು ಭೇಟಿ ನೀಡಿದ್ರು. ಆನೆಗಳನ್ನ ಹತ್ತಿರದಿಂದನೇ ನೋಡಿ ಖುಷಿ ಪಟ್ಟಿದ್ದಾರೆ. ಇನ್ನು ಮೊದಲ ಬಾರಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದಂತಹ ದುಬಾರಿ ಆನೆ ಶಿಬಿರದ ಹೇಮಾವತಿ ನಾಡಿನಿಂದ ಕಾಡಿಗೆ ಹೋಗಲು ಹಿಂದೆ ಇಟ್ಟು ಹಾಕಿದ್ದಾಳಂತೆ. ಅತೀ ಚಿಕ್ಕ ವಯಸ್ಸಿನ ಆನೆಯಾದ್ರೂ ಕೂಡ ಅನುಭವಿಯಂತೆ ವರ್ತಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದ ಹೇಮಾವತಿ ನಗರದ ಪರಿಸರಕ್ಕೆ ಹೊಂದಿಕೊಂಡಿದ್ಲು. ಎರಡು ತಿಂಗಳಿಂದ ಅರಮನೆಯ ಅಂಗಳದಲ್ಲಿ ಅಡ್ಡಾಡಿಕೊಂಡು ಸಂತೋಷದಿಂದ ಹೇಮಾವತಿಗೆ ಮತ್ತು ಕಾಡಿಗೆ ಹೋಗಲು ಮನಸ್ಸಾಗ್ಲೇ ಇಲ್ಲ. ಮಾವುತ ಲಾರಿ ಹತ್ತಿಸಲು ಮುಂದಾಗಿದ್ದಾಗ ಹತ್ತದೇ ಚಿಕ್ಕ ಮಗುವಿನಂತೆ ಹಠ ಮಾಡಿದ್ದಾಳೆ. ಕೆಲ ನಿಮಿಷ ಮಾವುತಗಳಿಗೆ ತುಂಬಾ ಸತಾಯಿಸಿದ್ದಾಳೆ. ಬಳಿಕ ಲಾರಿಯನ್ನ ಸರಿಯಾಗಿ ನಿಲ್ಲಿಸಿ ಹತ್ತಿಸಲಾಯಿತು. ನಂತರ ಮಾವುತರು ಬಿಗಿಯಾಗಿ ಹಗ್ಗ ಕಟ್ಟಿದ್ರು. ಆದ್ರೂ ಕೂಡ ಎಲ್ಲವೂ ಕೂಡ ಈ ಬಾರಿಯ ದಸರಾ ಮಹೋತ್ಸವ ಅಂದ್ರೆ ಜಂಬೂ ಸವಾರಿ ನಿರೀಕ್ಷೆಯಂತೆ ಅದ್ಭುತವಾಗಿಯೇ ನಡೆದಿತ್ತು. ಆದ್ರೆ ಕೊನೆಯಲ್ಲಿ ಮಾವುತರ ಮನಸ್ಸು ನೋವಿಸಿದ್ದೇ ಬೇಸರದ ಸಂಗತಿ. ಹಾಗಾಗಿ ಮುಂದಿನ ಬಾರಿ ಜಂಬೂ ಸವಾರಿ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮನಸ್ತಾಪಗಳು ಅಥವಾ ಈ ರೀತಿಯಾದಂತಹ ಸಣ್ಣ ಪುಟ್ಟ ಘಟನೆಗಳು ನಡೆದೇ ಹೋದ್ರೆ ಬಹಳ ಅದ್ಭುತವಾಗಿರುತ್ತೆ.